ಅಭಿನಂದನಾ ಸಮಾರಂಭ ಮಾಡಿದ್ದಾರೆ ಸರ್. ಇದು ಸರ್ಕಾರಿ ನೌಕರರ ಬಹಳ ದಿನದ ಕನಸು ನನಸಾಗಿದೆ.
ನೋಡಿ, ನಾವು ಅವ್ರಿಗೆ ಮಾತು ಕೊಟ್ಟಿದ್ದು, ಅವ್ರು ಹೇಳ್ದಂಗೆ ಇದು ಆರನೇ ಗ್ಯಾರಂಟಿ. ಎಲ್ಲರಿಗೂ ಸಹಾಯ ಮಾಡಿದ್ದೀವಿ, ಅವ್ರಿಗೂ ಸಹಾಯ ಮಾಡಬೇಕಾಗಿತ್ತು. ಸೊ ಅದಕ್ಕೆ ನಾವು ಎಂದೇ ಯಾರಿಗಾರು ಏನಾದ್ರು ಮಾತು ಕೊಟ್ಟರೆ ಆ ಮಾತು ಪ್ರಕಾರ ಉಳಿಸ್ಕೊಳ್ತೀವಿ. ಸೊ ಅದೊಂದು ಮೊದಲನೇ ಹೆಜ್ಜೆ. ಸೊ ಅವರು ಎಲ್ಲ ತಾಲೂಕವರು ಬಂದು ನಮ್ಮನ್ನ ಕರಿತಾಯಿದ್ರು, ಚನ್ನಪಟ್ಟಣದಿಂದಲೇ ಪ್ರಾರಂಭ ಮಾಡ್ರಪ್ಪ ಅಂತ ಹೇಳ್ತಾ ಇದ್ದೀವಿ. ರಾಜ್ಯ ಮಟ್ಟದ ಒಂದು ದೊಡ್ಡದು ಮಾಡ್ತಾ ಇದ್ದಾರಂತೆ ಶಿವಮೊಗ್ಗದಲ್ಲಿ. ಸೊ ಅದಕ್ಕಾಯಿತು ಅಂತೇಳಿ ಅವರು ಬಂದು ಮೊನ್ನೆ ಎಲ್ಲ ಬಂದು ನಮ್ಮ ಭೇಟಿ ಮಾಡಿದ್ರು. ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ಸುಮಾರು ಹನ್ನೆರಡು ಲಕ್ಷ ಜನಕ್ಕೆ ಅನುಕೂಲ ಆಗ್ತಾಯಿದೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಮಗೆ ಖರ್ಚಾಗ್ತದೆ. ಸಹಾಯ ಮಾಡಿದ್ದೀವಿ ಅವ್ರಿಗೆ.
Sir, N P S O P S ವಿಚಾರದಲ್ಲಿ ಸರ್ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೆ?
ಏನು ನಾವು ಒಂದು ಕಮಿಟಿ ಮಾಡಿದ್ದೀವಿ, ಯಾ ಮೆಂಬರ್ಸ್ ಮಾಡಬೇಕು, ಮೆಂಬರ್ಸ್ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಆಗಿದೆ ಎಲ್ಲ ಕಡೆ ಕಳಿಸ್ಕೊಡ್ತಾ ಇದ್ದೀವಿ. ಆಮೇಲೆ ರಿಪೋರ್ಟ್ ಬಂದಮೇಲೆ ನಾವು ಮಾಡ್ತೀವಿ.
ಸರ್, ಇವತ್ತು ಚನ್ನಪಟ್ಟಣ ಅಭಿನಂದನಾ ಸಮಾರಂಭ ಮಾಡಿದ್ದಾರೆ ಸರ್. ಇದು ಸರ್ಕಾರಿ ನೌಕರರ ಬಹಳ ದಿನದ ಕನಸು ನನಸಾಗಿದೆ.
ನೋಡಿ, ನಾವು ಅವ್ರಿಗೆ ಮಾತು ಕೊಟ್ಟಿದ್ದು, ಅವ್ರು ಹೇಳ್ದಂಗೆ ಇದು ಆರನೇ ಗ್ಯಾರಂಟಿ. ಎಲ್ಲರಿಗೂ ಸಹಾಯ ಮಾಡಿದ್ದೀವಿ, ಅವ್ರಿಗೂ ಸಹಾಯ ಮಾಡಬೇಕಾಗಿತ್ತು. ಸೊ ಅದಕ್ಕೆ ನಾವು ಎಂದೇ ಯಾರಿಗಾರು ಏನಾದ್ರು ಮಾತು ಕೊಟ್ಟರೆ ಆ ಮಾತು ಪ್ರಕಾರ ಉಳಿಸ್ಕೊಳ್ತೀವಿ. ಸೊ ಅದೊಂದು ಮೊದಲನೇ ಹೆಜ್ಜೆ. ಸೊ ಅವರು ಎಲ್ಲ ತಾಲೂಕವರು ಬಂದು ನಮ್ಮನ್ನ ಕರಿತಾಯಿದ್ರು, ಚನ್ನಪಟ್ಟಣದಿಂದಲೇ ಪ್ರಾರಂಭ ಮಾಡ್ರಪ್ಪ ಅಂತ ಹೇಳ್ತಾ ಇದ್ದೀವಿ. ರಾಜ್ಯ ಮಟ್ಟದ ಒಂದು ದೊಡ್ಡದು ಮಾಡ್ತಾ ಇದ್ದಾರಂತೆ ಶಿವಮೊಗ್ಗದಲ್ಲಿ. ಸೊ ಅದಕ್ಕಾಯಿತು ಅಂತೇಳಿ ಅವರು ಬಂದು ಮೊನ್ನೆ ಎಲ್ಲ ಬಂದು ನಮ್ಮ ಭೇಟಿ ಮಾಡಿದ್ರು. ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ಸುಮಾರು ಹನ್ನೆರಡು ಲಕ್ಷ ಜನಕ್ಕೆ ಅನುಕೂಲ ಆಗ್ತಾಯಿದೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಮಗೆ ಖರ್ಚಾಗ್ತದೆ. ಸಹಾಯ ಮಾಡಿದ್ದೀವಿ ಅವ್ರಿಗೆ.
Sir, N P S O P S ವಿಚಾರದಲ್ಲಿ ಸರ್ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೆ?
ಏನು ನಾವು ಒಂದು ಕಮಿಟಿ ಮಾಡಿದ್ದೀವಿ, ಯಾ ಮೆಂಬರ್ಸ್ ಮಾಡಬೇಕು, ಮೆಂಬರ್ಸ್ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಆಗಿದೆ ಎಲ್ಲ ಕಡೆ ಕಳಿಸ್ಕೊಡ್ತಾ ಇದ್ದೀವಿ. ಆಮೇಲೆ ರಿಪೋರ್ಟ್ ಬಂದಮೇಲೆ ನಾವು ಮಾಡ್ತೀವಿ.
ಸರ್, ಇವತ್ತು ಚನ್ನಪಟ್ಟಣ.